ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. T M learning centre YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಕೋರ್ತಾ, ಈ ವಿಡಿಯೋದಲ್ಲಿ ನಾನು ನಿಮಗೆ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟಂತೆ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈಗ ಆನ್ಲೈನಲ್ಲಿ ಪರೀಕ್ಷೆ ಆಗತ್ತೆ ಅಂತಕ್ಕಂಥ ಸುದ್ದಿ ನಮಗೆಲ್ಲರಿಗೂ ಗೊತ್ತಾಗಿದೆ. ಹಾಗಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಇಲ್ಲೊಂದಷ್ಟು ಕ್ವಶನ್ಸ್ಗಳನ್ನು ನೋಡ್ತಾ ಹೋಗೋಣ. ಇದು ಪ್ರಮುಖವಾಗಿ L B A lesson based ಅಸೆಸ್ಮೆಂಟಿಂದ ಐದನೇ ತರಗತಿಯ ಒಂದು ಎಲ್ ಬಿ ಎ ಪರಿಸರ ಅಧ್ಯಯನದಿಂದ ಒಂದು ಮೂವತ್ತು ಪ್ರಶ್ನೆಗಳನ್ನು ನಾನು ತಗೊಂಡಿದ್ದೀನಿ. ಇಲ್ಲಿ ವಿಶೇಷ ಏನಪ್ಪ ಅಂದರೆ ಈ ಮೂವತ್ತು ಪ್ರಶ್ನೆಗಳು ಕನ್ನಡ ಮತ್ತು ಇಂಗ್ಲೀಷ್ ಎರಡರಲ್ಲೂ ಕೂಡ ಇರುತ್ತೆ. ಎಸ್, ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಸಸ್ಯಗಳು ಆಹಾರ ತಯಾರಿಸುವಂಥ ಕ್ರಿಯೆಯನ್ನು ಏನಂತ ಕರೀತಾರೆ? What is the process by which plants prepare their food? ಯಾವ ಪ್ರೋಸೆಸ್ ಅದು? ಎಸ್, ಆಪ್ಷನ್ಸ್ಗಳು ನಿಮ್ಮ ಸ್ಕ್ರೀನ್ ಮೇಲಿದೆ. ಸರಿಯಾದ ಉತ್ತರ ಯಾವುದು ಅಂದರೆ ಫೋಟೋ ಸಿಂಥಸಿಸ್ ಅಂತ ಕರಿತೀವಿ. ಅಂದರೆ ದ್ಯುತಿ ಸಂಶ್ಲೇಷಣೆ ಅಥವಾ ಪ್ರಕಾಶ ಸಂಶ್ಲೇಷಣೆ. ಅಂದರೆ ಟ್ರಾನ್ಸ್ಲೇಷನಲ್ಲಿ ಅದು ವ್ಯತ್ಯಾಸ ಆಗಿರುತ್ತೆ. ದ್ಯುತಿ ಸಂಶ್ಲೇಷಣೆ ಸರಿಯಾದ ಉತ್ತರ ಅಥವಾ ಬೆಳಕಿನ ಪ್ರಕ್ರಿಯೆ ಕೂಡ ಸರಿಯಾದ ಉತ್ತರ ಆಗುತ್ತೆ. ಸೊ ಅಲ್ಲಿ ಏನೇನನ್ನು ಬಳಕೆ ಮಾಡ್ಕೊಳ್ತವೆ? ಫೋಟೋಸಿಂಥಸಿಸಲ್ಲಿ ಸೂರ್ಯನ ಬೆಳಕು, ನೀರು, ಕಾರ್ಬನ್ ಡೈಆಕ್ಸೈಡನ್ನು ಬಳಸ್ಕೊಂಡು ಸಸ್ಯಗಳು ಆಹಾರವನ್ನು ತಯಾರು ಮಾಡ್ತವೆ. ಮುಂದಿನ ಪ್ರಶ್ನೆ, ಸಸ್ಯಗಳು ಆಹಾರ ತಯಾರಿಸಲು ಅಗತ್ಯವಾದ ಅನಿಲ ಯಾವುದು? ಈಗ ನಾನು ಹೇಳಿದಂಥ ಒಂದು ವಿವರಣೆಯಲ್ಲಿ ಆ ಪ್ರಶ್ನೆಗೆ ಉತ್ತರ ಇತ್ತು. Which gas is needed by plants for photosynthesis? Oxygen, nitrogen, carbon dioxide and hydrogen ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಏನಿತ್ತು? ಕಾರ್ಬನ್ ಡೈಆಕ್ಸೈಡ್ ಅಥವಾ ಸಿ ಒ ಟು ಅಂತ ನಾವೇನು ಕರಿತೀವಿ. ಸರಿಯಾದ ಉತ್ತರ ಕಾರ್ಬನ್ ಡೈಆಕ್ಸೈಡ್. ನೆಕ್ಸ್ಟ್, ಒಂದು ವರ್ಷದೊಳಗೆ ಹೂ ಬಿಟ್ಟು ಹಣ್ಣು ಕೊಡುವಂಥ ಸಸ್ಯ ಯಾವುದು? Which plant complete its cycle life cycle in one year? ಬಹುವಾರ್ಷಿಕ, ಏಕವಾರ್ಷಿಕ, ದ್ವೈವಾರ್ಷಿಕ, ಸಸ್ಯಾಹಾರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆಯಲ್ಲೇ ಉತ್ತರ ಇದೆ, ಹಾಗಾಗಿ ಉತ್ತರದಲ್ಲಿ ಪ್ರಶ್ನೆಯನ್ನು ಹುಡುಕ್ಬೋದು. ಒಂದು ವರ್ಷದೊಳಗೆ ಹೂ ಬಿಟ್ಟು ಹಣ್ಣು ಕೊಡುವಂಥ ಸಸ್ಯ ಯಾವುದು ಅಂದರೆ ಅದು ಏಕವಾರ್ಷಿಕ. ಅಂದರೆ annual plants like paddy, wheat complete in one year. ನಾವು ಅವನ್ನೆಲ್ಲ ಒಂದೇ ವರ್ಷದಲ್ಲಿ ಬೆಳೆಯನ್ನು ಬೆಳಿಬೋದು ಅಂತಕ್ಕಂಥದ್ದು. ಇನ್ನು which of the following is non living? ಅಂದರೆ ಜೀವ ಇಲ್ಲದೆ ಇರತಕ್ಕಂಥದ್ದು ಯಾವುದು ಅಂತ. ಡಾಗ್, ಪ್ಲ್ಯಾಂಟು, ಸ್ಟೋನು, ಬೋರ್ಡ್ ಇಂಥ ಪ್ರಶ್ನೆ ಎಲ್ಲ ಕೇಳಲ್ಲ ಅಂದ್ಕೊಳ್ತೀನಿ. ಸೊ ಸರಿಯಾದ ಉತ್ತರ ಸ್ಟೋನ್ ಅಂತ ಕರಿತೀವಿ. ಅಂದರೆ ಅದು ಬೆಳೆಯೋದಿಲ್ಲ, ಮೂವ್ ಆಗೋದಿಲ್ಲ ಮತ್ತು ಆಹಾರವನ್ನು ತೆಗೆದುಕೊಳ್ಳೋದಿಲ್ಲ ಅಂತಕ್ಕಂಥದ್ದು. ಇನ್ನು ಹಸು ಯಾವ ವರ್ಗದ ಪ್ರಾಣಿ? Cow belongs to which category? ಮಾಂಸಾಹಾರಿ, ಸಸ್ಯಾಹಾರಿ, ಸರ್ವಹಾರಿ, ಕೀಟಹಾರಿ ಅಂತ ಇದೆ. ಇದು ಕೂಡ ಸರಿಯಾದ ಉತ್ತರ ಸಸ್ಯಾಹಾರಿ. ಸಿಂಹ ಯಾವ ವರ್ಗಕ್ಕೆ ಸೇರಿದೆ? ಸಿಂಹ ಅಂತಕ್ಕಂಥದ್ದು ಸಸ್ಯಾಹಾರಿ, ಮಾಂಸಾಹಾರಿ, ಸರ್ವಾಹಾರಿ, ಕೀಟಹಾರಿ ಅಂತ ಇದೆ. ಇದು ಮಾಂಸಾಹಾರಿ, ಅಂದರೆ ಮಾಂಸವನ್ನು ತಿನ್ನುವಂತಹ ಪ್ರಾಣಿಗಳು. ಮಾನವರು ಯಾವ ಪ್ರಕಾರದ ಪ್ರಾಣಿ? ಅಂದರೆ humans are classified as, humans ಯಾವ ರೀತಿ, ಎಂತಹ ಒಂದು ಜೀವಿಗಳು ಅಂತ. ಸಸ್ಯಾಹಾರಿ, ಮಾಂಸಾಹಾರಿ, ಸರ್ವಹಾರಿ, ಓಮ್ನಿವೋರ್ ಅಂತ ಇದೆಯಲ್ಲ, ಮಿಶ್ರಹಾರಿ ಅಂತ ಹೇಳಬೇಕಾಯಿತು, ಸರ್ವಹಾರಿ ಅಂತ ಕೊಟ್ಟಿದೆ ಅಷ್ಟೇ. ಸರಿಯಾದ ಉತ್ತರ ಓಮ್ನಿ ಓರ್, ಅಂದರೆ ಎಲ್ಲವನ್ನು ಬೋತ್ ಪ್ಲಾಂಟ್ಸ್ ಆ್ಯಂಡ್ ಅನಿಮಲ್ಸನ್ನು ತಿನ್ನೋದ್ರಿಂದ ಆ ರೀತಿ ಕರೀತಾರೆ. ಇನ್ನು ಮಿಶ್ರಣದ ಉದಾಹರಣೆ ಯಾವುದು? Which is a mixture? Mixture ಅಂತ ಯಾವುದನ್ನು ಕರಿತೀವಿ? ನೀರು, ಉಪ್ಪು, ಗಾಳಿ ಮತ್ತು ಸಕ್ಕರೆ ಅಂತ ಕೊಟ್ಟಿದ್ದಾರೆ. ಸೊ ಸರಿಯಾದ ಉತ್ತರ ಯಾವುದು? ಗಾಳಿ. ಗಾಳಿಯನ್ನು ನಾವು ಮಿಕ್ಸ್ಚರ್ ಅಂತ ಕರಿತೀವಿ. ಇನ್ನು ನೀರು ಯಾವ ವರ್ಗಕ್ಕೆ ಸೇರಿದೆ? ಅದು ಮೆಟಲ್ಲು, ಕಾಂಪೌಂಡು, ಮಿಕ್ಸ್ಚರು ಮತ್ತು ಗ್ಯಾಸ್ ಅಂತ ಕೊಟ್ಟಿದ್ದಾರೆ. ಸೊ ಕಾಂಪೌಂಡ್ ಅಂದರೆ ಸಂಯುಕ್ತ. ನೀರಿನ ಒಂದು ಅಣುಸೂತ್ರ ಎಚ್ ಟು ಒ, ಎಚ್ ಅಂದರೆ ಹೈಡ್ರೋಜನ್ ಎರಡು ಅಣುಗಳು, ಟು ಅಂದರೆ ಎಚ್ ಟು ಒ ಅಂದರೆ ಆಮ್ಲಜನಕ ಒಂದು ಅಣು. ಈ ರೀತಿ ಒಂದು ರೇಷನ್ನಲ್ಲಿ ಅವು ಜಾಯಿನ್ ಆಗಿರೋದ್ರಿಂದ ಅವುಗಳನ್ನು ನಾವು ಸಂಯುಕ್ತ ಅಂತ ಕರಿತೀವಿ. So it is a compound ಅಥವಾ ಸಂಯುಕ್ತ. ಅಲ್ಯೂಮಿನಿಯಂ ಯಾವ ವರ್ಗಕ್ಕೆ ಸೇರಿದೆ? ಅಲ್ಯೂಮಿನಿಯಂ ಅಂತಕ್ಕಂಥದ್ದು ಏನು ಅಂತ? ಮಿಶ್ರಣ, ಸಂಯುಕ್ತ, ಧಾತು, ಅನಿಲ. ಸೊ ಸರಿಯಾದ ಉತ್ತರ ಅಲ್ಯೂಮಿನಿಯಂ ಒಂದು ಧಾತು ಅಥವಾ ಮೆಟಲ್ ಅಂತ ಕರಿತೀವಿ. ಸೊ ಇದು ಮೆಟಲ್ ಅಂದರೆ ಧಾತುವಿನ ಒಂದು ಗ್ರೂಪಿಗೆ ಸೇರುತ್ತೆ. ಸಕ್ಕರೆ ಅಂತಕ್ಕಂಥದ್ದು ಏನು? ಶುಗರ್ ಅಂತ ನಾವೇನು ಕರಿತೀವಿ ಅದು ಕಾಂಪೌಂಡು, ಮಿಕ್ಸ್ಚರು, ಮೆಟಲ್ಲು, ಗ್ಯಾಸ್ ಅಂತ ಕೊಟ್ಟಿದ್ದಾರೆ. ಸೊ ಸಕ್ಕರೆಯಲ್ಲಿ ಒಂದಷ್ಟು ಪ್ರಮಾಣದ ವಸ್ತುಗಳನ್ನು ನಾವು ಸೇರ್ತಿರ್ತೀವಿ, ಹಾಗಾಗಿ ಅದನ್ನು ಸಂಯುಕ್ತ ಅಂತ ಕರಿತೀವಿ. ಅದರಲ್ಲಿ ಕಾರ್ಬನ್ ಇರುತ್ತೆ, ಹೈಡ್ರೋಜನ್ ಇರುತ್ತೆ, ಆಕ್ಸಿಜನ್ ಕೂಡ ಇರುತ್ತೆ. ಸೊ ಒಂದು ಕೆಮಿಕಲ್ ಬಾಂಡಲ್ಲಿ ಆ ಒಂದು ವಸ್ತು ಮೇಡಪ್ ಆಗಿರೋದ್ರಿಂದ ಅದನ್ನು ಸಂಯುಕ್ತ ಅಂತ ಕರಿತೀವಿ. ಉಪ್ಪು ನೀರು ಯಾವುದು? ಸಾಲ್ಟ್ ವಾಟರ್ is ಅಂತ ಕೇಳಿದ್ದಾರೆ. ಸಾಲ್ಟ್ ವಾಟರ್, ಉಪ್ಪು ನೀರು ಅಂತಕ್ಕಂಥದ್ದು ಏನು ಅಂತ. ಅದು ಸಂಯುಕ್ತ, ಮಿಶ್ರಣ, ಧಾತು, ಅನಿಲ. ಅಂದರೆ ಅಷ್ಟು ಈಸಿಯಾಗಿ ನಾವು ಅದನ್ನು ಬದಲಾಯಿಸೋಕ್ಕಾಗುತ್ತಾ? ಅದು ಮಿಶ್ರಣ. ಈಸಿಯಾಗಿ ಬದಲಾಯಿಸೋಕ್ಕಾಗಲ್ವಾ? ಅದು ಸಂಯುಕ್ತ. ಸೊ ಈಸಿಯಾಗಿ ಬದಲಾಯಿಸ್ಬೋದು, ಹಾಗಾಗಿ ಮಿಶ್ರಣ ಅಂತ ಕರಿತೀವಿ. Salt dissolved in water but does not form a new compound. ಅಲ್ಲಿ ಹೊಸ ವಸ್ತು ಏನು ಉತ್ಪತ್ತಿ ಆಗಿರೋದಿಲ್ಲ, ಹಾಗಾಗಿ ನಾವು ಉಪ್ಪು ನೀರನ್ನು ಏನಂತ ಕರಿಬೋದು? ಮಿಶ್ರಣ ಅಂತ ಕರಿಬೋದು. ಅದನ್ನು ನಾವು ಈಸಿಯಾಗಿ ಬೇರ್ಪಡಿಸ್ಬೋದು ಅಂತ. ವಿದ್ಯುತ್ ಉತ್ತಮವಾಗಿ ಸಾಗಿಸುವುದು ಯಾವುದು? Which is the good conductor of electricity? ಮರ ಅಥವಾ ಕಟ್ಟಿಗೆ, ಕಬ್ಬಿಣ ಅಥವಾ ಐರನ್, ಪ್ಲಾಸ್ಟಿಕ್ ಅಥವಾ ಗಾಜು. ಸೊ ಯಾವುದರಲ್ಲಿ ವಿದ್ಯುತ್ ಉತ್ತಮವಾಗಿ ಸಾಗುತ್ತೆ? Which is the good conductor of electricity ಅಂದರೆ ಕಬ್ಬಿಣ. ಸರಿಯಾದ ಉತ್ತರ iron. Metals are good conductors of electricity. ಉಸಿರಾಟಕ್ಕೆ ಅಗತ್ಯವಾದ ಅನಿಲ ಯಾವುದು? ಸೊ ನಮಗೆಲ್ಲರಿಗೂ ಗೊತ್ತಿದೆ, ಇದು ಆಮ್ಲಜನಕ. ಎಲ್ಲ ಜೀವಿಗಳಿಗೂ ಕೂಡ, ಈವನ್ ಇನ್ಕ್ಲೂಡಿಂಗ್ ಪ್ಲಾಂಟ್ಸ್. ಕುಟುಂಬ ಸಂಬಂಧ ತೋರಿಸಲು ಬಳಸುವುದು? To show family relations we use. ವಿಶ್ವನಕ್ಷೆ, ಕುಟುಂಬ ನಕ್ಷೆ, ಕ್ಯಾಲೆಂಡರ್, ಪಾಠ ಪುಸ್ತಕ ಅಥವಾ ಪಠ್ಯಪುಸ್ತಕ. ಸರಿಯಾದ ಉತ್ತರ ಫ್ಯಾಮಿಲಿ ಟ್ರೀ ಅಥವಾ ಕುಟುಂಬ ನಕ್ಷೆ. ಜನರೇಷನ್ಸನ್ನು ನಾವು ತೋರಿಸ್ತೀವಿ, ತಲೆಮಾರುಗಳನ್ನು ತೋರಿಸ್ತೀವಿ. ಇನ್ನು ಅವಿಭಕ್ತ ಕುಟುಂಬದಲ್ಲಿ ಸಾಮಾನ್ಯವಾಗಿ ಎಷ್ಟು ಪೀಳಿಗೆಯವರು ಇರ್ತಾರೆ?
In a joint family usually how many generations live together? One, two, three ಅಥವಾ ಒನ್ ಟು ಮೆನಿ, ನನ್ ಅಂತ ಕೊಟ್ಟಿದ್ದಾರೆ. ಯಾವುದು? ಎಷ್ಟು ತಲೆಮಾರಿನ ಒಂದು ಕುಟುಂಬ ಇರುತ್ತೆ ಅಂದರೆ ಹಲವು ತಲೆಮಾರಿನ, ಜನರಲಿ ತ್ರೀ ಟು ಫೋರ್ ಜನ್ರೇಷನ್ಸನ್ನು ನಾವು ನೋಡ್ತೀವಿ. ಗ್ರಾಮೀಣ ಪ್ರದೇಶದ ಮುಖ್ಯ ಉದ್ಯೋಗ ಯಾವುದು? What is the main occupation in rural areas? Fishing, agriculture, office job, mining ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಏನು? ಕೃಷಿ, ಅಗ್ರಿಕಲ್ಚರನ್ನು ಭಾಳಷ್ಟು ಜನ, most villages depend on farming. ಬೆಂಗಳೂರನ್ನ ಏನಂತ ಕರೀತಾರೆ? Village, city, town, semi town ಅಂತ ಕರೀತಾರೆ. ಸರಿಯಾದ ಉತ್ತರ ಏನದು? ಸಿಟಿ, ನಗರ ಅಂತ ಕರೀತಾರೆ. ಮೆಟ್ರೋಪಾಲಿಟನ್ ಸಿಟಿ ಆಗಿರೋದ್ರಿಂದ ಅದನ್ನು ನಗರ ಅಂತಲೇ ನಾವು ಕರಿಬೇಕು. ಬುಡಕಟ್ಟು ಜನರ ಪ್ರಮುಖ ಸಮಸ್ಯೆ ಯಾವುದು? What is the main problem of tribal people? ಶಿಕ್ಷಣದ ಕೊರತೆ, ಹೆಚ್ಚು ಹಣ, ಬಂಗಲೆ ಮನೆ, ಆಧುನಿಕ ವಾಹನಗಳು. ಸೊ ಅವರಿಗೆ ಪ್ರಮುಖವಾಗಿರ್ತಕ್ಕಂಥ ಸಮಸ್ಯೆ ಏನಪ್ಪ ಅಂದರೆ ಎಜುಕೇಷನ್ನ ಸಮಸ್ಯೆ ಅಥವಾ ಲ್ಯಾಕ್ ಆಫ್ ಎಜುಕೇಷನ್. ಸೊ ಅವರಿಗೆ ಶಿಕ್ಷಣದ ಕೊರತೆ ಅಂತಕ್ಕಂಥದ್ದು ಬಹಳಷ್ಟು ಆಗುತ್ತೆ.
Incoming call.
ಇನ್ನು ದಸರಾ ಹಬ್ಬಗಳಲ್ಲಿ ನಡೆಯುವಂಥ ಪಾರಂಪರಿಕ ಕ್ರೀಡೆ ಯಾವುದು? Which traditional sport is played during Dasara festival ಅಂತ ಕೊಟ್ಟಿದ್ದಾರೆ. ಆ ದಸರಾ ಹಬ್ಬದ ಸಂದರ್ಭದಲ್ಲಿ ಕುಸ್ತಿ ಕ್ರೀಡೆ, ಫುಟ್ಬಾಲ್, ಟೆನ್ನಿಸ್ನಲ್ಲಿ ಯಾವುದನ್ನು ಆಡಿಸ್ತಾರೆ ಅಂತ ಹೇಳಿದರೆ ಕುಸ್ತಿಯನ್ನು ಆಡಿಸ್ತಾರೆ. ಅಂದರೆ ಟ್ರೆಡಿಷನಲ್ ಆಗಿ ನಮಗೆ ಇದ್ದಂಥ ಮೈಸೂರು ದಸರಾ ವೇಳೆಯಲ್ಲಿ ಕುಸ್ತಿಯನ್ನು ಫೇಮಸ್ ಆಗಿ ನಾವು ನೋಡ್ಬೋದು. ವಿಶ್ವದ ಅತ್ಯಂತ ಎತ್ತರವಾದ ಶಿಖರ ಯಾವುದು? Which is the highest peak in the world? ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದ ಶಿಖರ ಹಿಮಾಲಯ, ಎವರೆಸ್ಟ್, ಕಿಳಿಮಂಜರೋ, ಆಂಡೀಸ್ ಅಂತ ಕೊಟ್ಟಿದ್ದಾರೆ. ಸರಿಯಾದ ಉತ್ತರ ಎವರೆಸ್ಟ್. ಅದು ಎಂಟು ಸಾವಿರದ ಎಂಟುನೂರ ನಲವತ್ತೆಂಟು ಮೀಟರ್ ಇದೆ. ಪ್ರಪಂಚದಲ್ಲಿ ಅತ್ಯಂತ ಎತ್ತರವಾದದ್ದು ಎವರೆಸ್ಟ್ ಶಿಖರ. ಎವರೆಸ್ಟ್ ಶಿಖರ ಏರಿದ ಮೊದಲ ಭಾರತೀಯ ಮಹಿಳೆ ಯಾರು? ಸೊ ಯಾರು ಅದನ್ನು ಕ್ಲೈಮ್ ಮಾಡಿದ್ದು ಅಂತ ಕೇಳಿದ್ದಾರೆ. ಸೊ ಇದಕ್ಕೂ ಕೂಡ ನಿಮಗೆ ಸರಿಯಾದ ಉತ್ತರ ಗೊತ್ತಿದೆ. ಯಾರು? ಎಸ್, ಬಚೇಂದ್ರಿ ಪಾಲ್ ಅವರು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ಅದನ್ನು ಏರ್ತಾರೆ. ಸಾಹಸ ಆಟಕ್ಕೆ ಒಂದು ಉದಾಹರಣೆ ಅಂತ ಕೇಳಿದ್ದಾರೆ. ಇಲ್ಲಿ ಕೇರಂ, ಚೆಸ್, ಕ್ರಿಕೆಟ್ ಅಂತ ಕೊಟ್ಟಿದ್ದಾರೆ. ಮೊದಲನೇದು ಪರ್ವತಾರೋಹಣ. ಸೊ ಪರ್ವತಾರೋಹಣ ಏನಿದೆಯಲ್ಲ, ಮೌಂಟೇನರಿಂಗ್ ಅಂತ, ಸೊ ಅದು ಸಾಹಸ ಕ್ರೀಡೆ. ರಿಸ್ಕ್ ಇರುತ್ತೆ, ಜೊತೆಗೆ ಅಡ್ವೆಂಚರಸ್ ಆಗಿರೋದ್ರಿಂದ ಅದನ್ನು ಸಾಹಸ ಕ್ರೀಡೆ ಅಂತ ಕರಿತೀವಿ. ಕ್ರಿಕೆಟ್ ಯಾವ ವರ್ಗದ ಆಟ? ಕ್ರಿಕೆಟ್ ಅಂತಕ್ಕಂಥದ್ದು ಅಡ್ವೆಂಚರು, ಏನು ಇಂಟರ್ನ್ಯಾಷನಲ್ಲು ಅಥವಾ ಅಂತಾರಾಷ್ಟ್ರೀಯ ಆಟ ಅಥವಾ ಒಳಾಂಗಣ ಆಟ ಅಥವಾ ಟ್ರೆಡಿಷನಲ್ ಆಟ. ಕ್ರಿಕೆಟ್ ಅಂತಕ್ಕಂಥದ್ದು ಒಂದು ಅಂತಾರಾಷ್ಟ್ರೀಯ ಆಟ, ಇಂಟರ್ನ್ಯಾಷನಲ್ ಒಂದು ಸ್ಪೋರ್ಟ್ಸ್ ಅಂತ ಕರಿತೀವಿ. ಯಾಕಂದರೆ ಪ್ರಪಂಚದಾದ್ಯಂತ ಆ ಒಂದು ಕ್ರೀಡೆಯನ್ನು ಆಡ್ತಾರೆ. ಬೆಳ್ಳಿ ಯಾವ ಗುಣವನ್ನು ಹೊಂದಿದೆ? Silver has property of floating, ತೇಲತ್ತೆ, good conductor, ವಿದ್ಯುತ್ ವಾಹಕವನ್ನು ಮಾಡುತ್ತೆ, ಅಥವಾ ಮಿಕ್ಸ್ಚರ್, ಅದೊಂದು ಮಿಶ್ರಣ ಅಥವಾ ಕಾಂಪೌಂಡ್ ಸಂಯುಕ್ತ ಅಂತ ಕರಿತೀವಿ. ಬೆಳ್ಳಿಗೆ ಯಾವ ಒಂದು ಗುಣ ಇದೆ ಅಂತಕ್ಕಂಥದ್ದು. ಸೊ ತೇಲುತ್ತೆ ಅಂತಕ್ಕಂಥದ್ದು ತಪ್ಪು, ಇನ್ನು ಮಿಕ್ಸ್ಚರ್ ಕೂಡ ತಪ್ಪು. ಬದಲಾಗಿ ಅದು ಒಂದು ಉತ್ತಮವಾದ ವಾಹಕ ಅಂತಕ್ಕಂಥ ಉತ್ತರ ಸರಿಯಾದದ್ದು, ಗುಡ್ ಕಂಡಕ್ಟರ್ ಆಫ್ ಎಲೆಕ್ಟ್ರಿಸಿಟಿ.
ಇನ್ನು ಕೆಳಗಿನ ಧಾತುಗಳು ಯಾವುದು? ಈ ಕೆಳಗಿನವುಗಳಲ್ಲಿ ಧಾತು ಯಾವುದು? Which is the metal? Iron, salt, air, water ಅಂತ ಕೊಟ್ಟಿದ್ದಾರೆ. ಸೊ ಉಳಿದವೆಲ್ಲ ನಾನ್ ಮೆಟಲ್ಗಳು, ಅಂದರೆ ಧಾತು ಅಲ್ಲದೆ ಇರತಕ್ಕಂಥವು. ಐರನ್ ಸರಿಯಾದ ಉತ್ತರ, ಕಬ್ಬಿಣ ಅಂತಕ್ಕಂಥದ್ದು ಮೆಟಾಲಿಕ್ ಎಲಿಮೆಂಟ್. ಗಾಳಿಯಲ್ಲಿ ಹೆಚ್ಚು ಪ್ರಮಾಣದಲ್ಲಿರುವಂಥ ಅನಿಲ ಯಾವುದು? Which gas is most abundant in air? Oxygen, nitrogen, carbon dioxide, hydrogen. ಸರಿಯಾದ ಉತ್ತರ ನೈಟ್ರೋಜನ್. ಅದು ಸೆವೆಂಟಿ ಏಯ್ಟ್ ಪರ್ಸೆಂಟು ನಮ್ಮ ಒಂದು ಅಟ್ಮಾಸ್ಫಿಯರಲ್ಲಿದೆ ನೈಟ್ರೋಜನ್. ದ್ಯುತಿ ಸಂಶ್ಲೇಷಣೆಗೆ ಅಗತ್ಯವಾದ ಶಕ್ತಿಯ ಮೂಲ ಯಾವುದು? Which is the energy source for photosynthesis? ಬೆಂಕಿ, ಚಂದ್ರ, ಸೂರ್ಯ, ಗಾಳಿ. ಸರಿಯಾದ ಉತ್ತರ ಎಸ್, ಸೂರ್ಯ ಅಥವಾ ಸನ್. ಅದು ಅತ್ಯಂತ ಪ್ರಮುಖವಾದಂಥ ಒಂದು ಎನರ್ಜಿ ಸೋರ್ಸ್. ಇನ್ನು ಕೀಟಹಾರಿ ಸಸ್ಯಕ್ಕೆ ಒಂದು ಉದಾಹರಣೆ ಯಾವುದು ಅಂತ ಕೇಳಿದರೆ, so which is the insectivorous plant? ಯಾವುದಿದ್ರಲ್ಲಿ? ಹುಲ್ಲು, ಡ್ರಾಸಿರಾ, ಬನಾನಾ, ತೆಂಗು. ಸೊ ಡ್ರಾಸೆರಾ ಸರಿಯಾದ ಉತ್ತರ. ಅದು ಇನ್ಸೆಕ್ಟ್ಸ್ಗಳನ್ನು ತಿಂದು ಹೈಡ್ರೋಜನನ್ನು ಪಡ್ಕೊಳ್ಳುತ್ತೆ, ನ್ಯೂಟ್ರಿಷನನ್ನು ಪಡ್ಕೊಳ್ಳುತ್ತೆ. ಸಾರಿ, ನೈಟ್ರೋಜನನ್ನು ಪಡ್ಕೊಳ್ಳೋಕ್ಕೋಸ್ಕರ ತಿಂತವೆ. ನೆಕ್ಸ್ಟು ಕೊನೆಯ ಪ್ರಶ್ನೆ, ಪರಿಸರ ಸಂರಕ್ಷಣೆ ಏಕೆ ಅಗತ್ಯ? Why should we protect environment? ಮನೋರಂಜನೆಗಾಗಿ, ನಮ್ಮ ಬದುಕಿಗಾಗಿ, ವ್ಯಾಪಾರಕ್ಕಾಗಿ, ಕ್ರೀಡೆಗಾಗಿ. ಎಸ್, ಸರಿಯಾದ ಉತ್ತರ ಏನು ಗೊತ್ತಿದೆಯಲ್ಲ? ಕಮೆಂಟ್ ಮಾಡ್ತೀರಾ? ಎಸ್, ಕಮೆಂಟ್ ಮೂಲಕ ನಿಮ್ಮ ಉತ್ತರವನ್ನು ತಿಳಿಸ್ಕೊಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ಕಠಿಣ ಸಾಮರ್ಥ್ಯವುಳ್ಳಂತಹ ಪ್ರಶ್ನೆಗಳನ್ನು ಹೆಚ್ಚಿಗೆ ತೊಗೊಂಬರ್ತೀನಿ. ಇದು ಸುಲಭದ ಮಾದರಿಯಾಗಿತ್ತು. ನೆಕ್ಸ್ಟ್ ಸಿಕ್ಸ್ತಿಂದ ನಾನು ತೊಗೊಂಬರ್ತೀನಿ ಒಂದು ಮಾಡೆಲ್ ಕ್ವಶನ್ ಪೇಪರನ್ನು. ಧನ್ಯವಾದಗಳು.